ಆಸೀನರಾಗಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಹಾಜರಿದ್ದಾರೆ. ಹಿತೈಷಿಗಳು ಮತ್ತು ನಾಯಕರು, ನಮ್ಮೆಲ್ಲ ನೆಚ್ಚಿನ ಸಹೋದ್ಯೋಗಿಗಳು ಮತ್ತು ಸಹೋದರಾಗಿರ್ತಕ್ಕಂಥ ನಮ್ಮ CMR Srinath ಅವರು ಈ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಉಪದಂಡಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮೆಲ್ಲ ಹಿತೈಷಿಗಳಾಗಿರ್ತಕ್ಕಂಥ BM ಅವರು ಹಾಜರಾಗಿದ್ದಾರೆ. ಸೊ ನಮ್ಮ ಸಹೋದರ ಸಮಾನಾಗಿರ್ತಕ್ಕಂಥ ತಮ್ಮ ಹಾಜರಾಗಿದ್ದಾರೆ. ಹಾಗೂ ಮತ್ತೊಮ್ಮ ನಮ್ಮ PDO, active PDO ಆಗಿರ್ತಕ್ಕಂಥ ನಮ್ಮ ಅಶ್ವಥ್ ಅವರು ಇದ್ದಾರೆ. ಹಿಂಭಾಗದಲ್ಲಿರ್ತಕ್ಕಂಥ ನಮ್ಮ ಕಾಡಿಪಲ್ಲ ಅಶೋಕ್ ಅವರು, ನಮ್ಮ ಕುರುಬ ಸಂಘದ ಮುಂದಿನ ನಾಯಕರು ಆಗಿರ್ತಕ್ಕಂಥ ನಮ್ಮ ಶೇಖರಪ್ಪನವರು, ಉದಯವರು, ಮತ್ತೊಬ್ಬ ಕುರುಬ ಸಂಘ ನಾಯಕರು ಮತ್ತು ನಮ್ಮ ಆಗಿರ್ತಕ್ಕಂಥ ನಮ್ಮ ಸದಾಶಿವರು, ನಮ್ಮ ಡಾಕ್ಟ್ರು, ಹಿಂಭಾಗದಲ್ಲಿರ್ತಕ್ಕಂಥ ಎಲ್ಲರೂ ರೈತಪರ ಸಂಘಟನೆ ಅಧ್ಯಕ್ಷರುಗಳು, ರೈತ ಮಿತ್ರರು, ಹೆಚ್ಚಿನ ರೀತಿಯಾಗಿ ಈ ಕಾರ್ಯಕ್ರಮದ ಕಾರಣಕರ್ತರಾಗಿರ್ತಕ್ಕಂಥ ಕೋಲಾರ ಜಿಲ್ಲೆಯ ರೈತ ಸಂಘದ ನಾರಾಯಣಗೌಡರು, ಅವರ ಹಿತೈಷಿಗಳು, ಈ ಭಾಗದ ಎಲ್ಲ ನನ್ನ ರೈತ ಮಿತ್ರರು, ರೈತ ಹೋರಾಟಗಾರರು, ರೈತರೆಲ್ಲ ಸೇರಿ ಹೆಬ್ಬಣಿ ಭಾಗದಲ್ಲಿ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಸ್ವಲ್ಪ ಯಾಕೋ ನನಗೊಂಥರ ಇವ್ರು ಯಾಕೆ ಹೆಬ್ಬಣಿಗೆ ಹೋದ್ರು ಅಂತ, ನಮ್ಮ ಗುಂಡೋದನ್ನ ಕರ್ಕೊಂಡು ಹೋದ ನಿತ್ಯಾನಂದ ಡೌಟ್ ಆಯ್ತು ನನಗೆ, ಹೌದಲ್ವಾ? ಗಡಿ ಭಾಗದಲ್ಲಿ ಮಾಡಕ್ಕೆ ಏನಾದ್ರು ಅವ್ನ್ ಸ್ಕೆಚ್ ಆಯ್ತಾ ಅಂತ ನೋಡಿ. ಎಲ್ಲೇ ಮಾಡಿ ಹೇಗೆ ಮಾಡಿ ರೈತರು ಹೊಡೆದ್ರೆ ಮಾತ್ರ ಈ ದೇಶ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಯಾರೇ ಬಂದ್ರು, ಕಾಂಗ್ರೆಸ್ ಬಂದ್ರು, ಬಿಜೆಪಿ ಬಂದ್ರು, JDS ಬಂದ್ರು, ರೈತರ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬರ್ತಾರೆ. ಅದು ಬಂದಾದ್ಮೇಲೆ ರೈತರನ್ನ ತಿರಸ್ಕಾರ ಮಾಡ್ತಾರೆ. ಇದು ಸಮಾಜದ ಕಟ್ಟ ಕಡೆ ವ್ಯಕ್ತಿ, ಸಮಾಜ ಸೋತು ಸುಣ್ಣಾಗಿರ್ತಕ್ಕಂಥ ವ್ಯಕ್ತಿ, ಬರೀ ವ್ಯವಸಾಯನ ನಂಬ್ಕೊಂಡು ಜೀವನ ನಡೆಸಕ್ಕಂಥ ವ್ಯಕ್ತಿ ಯಾರಾದ್ರೂ ನಮ್ಮ ದೇಶದಲ್ಲಿ ಇದ್ರೆ ಅದು ನಮ್ಮ ರೈತ ಅಂತ ಹೇಳ್ಬೋದು. ಬಹುಶಃ ಆ ರೈತ ಮನಸ್ಸು ಮಾಡಿದ್ರೆ ದೇಶನ ಉಲ್ಟಾ ಪಲ್ಟಾ ಮಾಡ್ತಾನೆ. ಮನಸ್ಸು ಮಾಡೋ ದಿವಸ ತುಂಬಾ ದಿವಸ ಇಲ್ಲ. ನಿದ್ದೆ ಮಾಡೋದು ಎಬ್ಬರಿಸ್ಬೋದು, ನಿದ್ರೆ ಪೈನ ಬಾಗಿ ಲೇರ ಪೈನ ಲೇರ ನಿದ್ರಸೇಸ ಆಕ್ಷಸ ಸುಳಿ ಗೊರ್ಕೊಟ್ಟ ಘಟ ಮನೆ ಮುಗಿಸಿ ಕೈಲೇ. ಕೆಲವು ಯುವ ನಾಯಕರಿಗೆ ಹೇಳ್ತೀನಿ ನಾನು, ಬೆಳೆ ಅಂತ ಹೌದು ನಾಡ ನಾಯಕರು ನೀವು ಯಾವುದೇ ಪಕ್ಷದಲ್ಲಿ ಇರಲಿ, ಕಲ್ಮಶ ಇಲ್ಲದೆ ಮುಂದೆ ಹೋಗಿ, ಯಾವುದೇ ಸಂಘಟನೆಯಲ್ಲಿ ಇರಿ, ಇತ್ತೀಚೆಗೆ ಬರ್ತಾ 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 ಕೆಲವು ಸಂಘಟನೆಗಳು ಕಮರ್ಷಿಯಲ್ ಹೋಗ್ತಾ ಇದಾವೆ. ಮೊದಲು ಸಂಘಟನೆಗಳು ಹೋರಾಟ ಅಂದ್ರೆ ಭಯ ಬೀಳ್ತಾ ಇದ್ರು, ಹೋರಾಟ ಅಂದ್ರೆ ಭಯ ಬೀಳ್ತಾ ಇದ್ರು. ಇವತ್ತು ಏನು ಉಪ್ಪು ಸೊಪ್ಪು ಏನಿಲ್ಲ, ನಾನು ಬೈಕೊಂಡ್ರು ಪರವಾಗಿಲ್ಲ. ಇವತ್ತು ರೈತ ಪರ ಹೋರಾಟ, ರೈತರು ಗಲಾಟೆ చేస్తాರಲ್ಲ ಕೆಬಿ దగ్గర ಸಾವಿರಾರು ಜನ ಸೇರ್ತಾ ಇದ್ರು. ಇವತ್ತು ಯಾವುದು ಹೋರಾಟಗಳಿಲ್ಲ. ಎಲ್ಲಿ ತನಕ ನಿಮ್ಮ ಹೋರಾಟಗಳು ಇರುವುದಿಲ್ವೋ ಅಲ್ಲಿ ತನಕ ಸರ್ಕಾರ ಅಧಿಕಾರಿಗಳು ಬೆಚ್ಚಿ ಬೀಳುವುದಿಲ್ಲ. ಇದನ್ನ ಓಪನ್ ಹೇಳಿ, ಯಾವುದೋ ಒಂದು ಇದ್ರ ಬಗ್ಗೆ ಅಲ್ಲ. ಈಗ ಏನಾಗಿದೆ ಅಂತಂದ್ರೆ ತಪ್ಪು ತಿಳ್ಕೊಬೇಡಿ, ಕೆಲವರು, ಎಲ್ಲರೂ ಅಲ್ಲ, ಕೆಲವರು ಎಲ್ಲೆಲ್ಲಿ ಲೂಪ್ ಹೋಲ್ಸ್ ಇದೆಯೋ, ಯಾವ್ದೋ ಒಬ್ಬ ಅಧಿಕಾರಿ ತಪ್ಪು ಮಾಡಿರ್ತಾನೆ, ಅವ್ನ್ ಗೊತ್ತು ಲೂಪ್ ಹೋಲ್ಸ್ ಇದೆ, ಆಡ್ಬೇ ಬಿಗ್ ಮೆಹೇರಿ ಆಡ್ಬೇ ಬೆದರಿಚೇರಿ. ಈಗ ಏನಾಗುತ್ತೆ ಅಂತಂದ್ರೆ, ನಾನು ಸುಮಾರು ಸಲ ಹೇಳ್ತಾ ಇರ್ತೀನಿ, ಒಂದು ಆನೆ ಕತೆ ಹೇಳ್ತಾ ಇರ್ತೀನಿ ನಿಮ್ಗೆ. ಒಂದು ಆನೆ ಹೇಳ್ತಂತೆ, ಚೆನ್ನಾಗಿರೋ ಆನೆ ಅದು, ತುಂಬಾ ಚೆನ್ನಾಗಿ ಓದಿತ್ತಂತೆ ಆನೆ, ಒಂದು ಡಿಗ್ರಿ.